ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ದಿಲ್ಲಿಯಲ್ಲಿ ನಡೆದಂಥ ಜೆ ಪಿ ಸಿ ಮೀಟಿಂಗ್ನಲ್ಲಿ ದೊಡ್ಡ ಗಲಾಟೆ ಆಗಿ ಹೋಯ್ತು. ಕೊನೆಗೆ ಸ್ಥಿತಿ ಹೇಗೆ ಬಂತು ಅಂದರೆ, ಅದರ ಚೇರ್ಮನ್ ಆಗಿರುವಂಥ ಜಗದಂಬಿಕಾ ಪಾಲ್ ಅವರು ಮಾರ್ಷಲ್ಗಳನ್ನು ಬಿಟ್ಟು ಹತ್ತು ಜನರನ್ನು ಹೊರಗಡೆ ಹಾಕಿಸ್ಬೇಕಾಯ್ತು, ಸಂಸತ್ ಸದಸ್ಯರನ್ನು. ಅಂಥದ್ದೊಂದು ವಾತಾವರಣವನ್ನು ನಿರ್ಮಿಸಿದರು ವಿಪಕ್ಷದವರು. ಸಭೆ ಯಾವುದು ಗೊತ್ತು ನಿಮ್ಗೆ, ಗೊತ್ತಿರುವಂಥದ್ದೇ. ವಕ್ಫ್ ಕಾಯ್ದೆಯ ತಿದ್ದುಪಡಿಗೆ ಸಂಬಂಧಪಟ್ಟ ಹಾಗೆ ಕೊನೆಯ ಎರಡು ಸಭೆಗಳು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು, ನಾನು ಹಿಂದಿನ ಸಂಚಿಕೆಯಲ್ಲಿ ನಿಮ್ಗೆ ಹೇಳಿದ್ದೆ. ಈ ಬಾರಿಯ ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಇದನ್ನು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಮಂಡಿಸಲಾಗತ್ತೆ, ಪಾಸ್ ಕೂಡ ಆಗತ್ತೆ ಅನ್ನುವಂಥ ನಂಬಿಕೆಯನ್ನು ಅವತ್ತಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಎರಡು ಸಭೆಗಳನ್ನು ಆಯೋಜಿಸಲಾಗತ್ತೆ. ಅದರಲ್ಲಿ ಒಂದೊಂದಾಗಿ ಒಂದೊಂದಾಗಿ ಯಾವ್ಯಾವ ಸಂಶೋಧನೆ ಅದರಲ್ಲಿ ತಿದ್ದುಪಡಿಯನ್ನು ಮಾಡಲಾಗಿದೆಯೋ ಆ ತಿದ್ದುಪಡಿಗೆ ಒಪ್ಪಿಗೆಯನ್ನು ಪಡೆಯುವಂಥದ್ದು ಒಂದು ಪ್ರಕ್ರಿಯೆ ಏನಿದೆ ಅದನ್ನು ಮಾಡಲಿಕ್ಕೆ ಜಗದಂಬಿಕಾ ಪಾಲ್ ಸಭೆ ಕರೆದಿರ್ತಾರೆ. ಸಭೆ ಕರೆದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಅಪಸ್ವರವನ್ನು ಎತ್ತಿದವರು ಮೊದಲನೇದಾಗಿ ಅಸಾದುದ್ದೀನ್ ಓವೈಸಿ. ಈತ ಸ್ವತಃ ಹೈದರಾಬಾದ್ನಲ್ಲಿ ವಕ್ಫ್ನ ಆಸ್ತಿಯನ್ನು ಹೊಡ್ಕೊಂಡು ಕೂತಿದ್ದಾನೆ. ಇಪ್ಪತ್ತು ಸಾವಿರ ಕೋಟಿ, ಒಂದಲ್ಲ ಎರಡಲ್ಲ, ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಆಸ್ತಿಯನ್ನು ಹೊಡ್ಕೊಂಡು ಅದರ ಬಾಡಿಗೆಯನ್ನೆಲ್ಲ ತಿನ್ಕೊಂಡಿದ್ದಾನೆ. ಆತನಿಗೆ ಈ ಕಾಯ್ದೆ ತಿದ್ದುಪಡಿ ಆಗೋದೇ ಬೇಡಾಗಿದೆ. ಇದು ಮುಸ್ಲಿಂ ವಿರೋಧಿ ಅಂತ ಮೊದಲೇ ದಿವಸದಿಂದ ಈತ ಎಲ್ಲರೆದುರಿಗೂ ಬಾಯಿ ಬಡ್ಕೊಂಡು ಓಡಾಡ್ತಾ ಇದ್ದ. ಈತ ಹೇಳ್ತಾನೆ, ಇಲ್ಲ ನಾವು ಜಮ್ಮು ಕಾಶ್ಮೀರದಿಂದ ಈ ಮೀರ್ ವೈಸ್ ಅವ್ರನ್ನೊಬ್ಬರನ್ನ ಕರೆಸಲಿಲ್ಲ, ಆತ ಬಂದು ತನ್ನ ಹೇಳಿಕೆಯನ್ನು ಕೊಡಬೇಕು, ಅಲ್ಲಿವರೆಗೂ ಅಪೂರ್ಣ ಇದು. ಹಿಂದಿನ ಸಲ ಹೇಳಿದರು, ಚಳಿಗಾಲದ ಅಧಿವೇಶನಕ್ಕೆ ಮುನ್ನ ನಡೆದಂಥ ಸಭೆಯಲ್ಲಿ ತೀರಾ ಗಡಿಬಿಡಿ ಮಾಡ್ತಾ ಇದ್ರಿ, ಅವಸರ ಅವಸರವಾಗಿ ನೀವು ಸಭೆಗಳನ್ನು ಮುಗಿಸ್ತಾ ಇದ್ದೀರಿ, ಏನು ಅರ್ಜೆಂಟು, ಇನ್ನೊಂದಿಷ್ಟು ಸಮಯ ಕೊಡಿ, ನಿಧಾನಕ್ಕಾಗಲಿ. ಯಾಕೆ ನಿಧಾನಕ್ಕಾಗಬೇಕು? ಈಗ ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನೇ ಮಾಡ್ತೀವಿ ಅಂತ ತೀರ್ಮಾನ ಮಾಡಿದ ಮೇಲೆ, ತಿದ್ದುಪಡಿ ಏನು ಅಂತ ತೀರ್ಮಾನ ಮಾಡಿದ ಮೇಲೆ, ಕೇವಲ ನಿಮ್ಮ ಗಮನಕ್ಕೆ ತರಬೇಕು ಮತ್ತು ಆಗಬಹುದಾದಂಥ ವಿಷಯದ ಕುರಿತು ಮಂಥನ ಅಂದಮೇಲೆ, ಮೂವತ್ತ್ನಾಲ್ಕು ಸಭೆಗಳನ್ನು ನಡೆಸಿ ಆದಮೇಲೆ, ಇಪ್ಪತ್ನಾಲ್ಕು ಜನ ಸ್ಟೇಕ್ ಹೋಲ್ಡರ್ಗಳನ್ನು ಕರೆಸಿ ಮಾತನಾಡಿಸಿದ ಮೇಲೆ, ಯಾರ್ಯಾರಿದ್ರು ಸ್ಟೇಕ್ ಹೋಲ್ಡರ್ಗಳಲ್ಲಿ? ಜಮಿಯತ್ ಉಲೇಮಾ ಹಿಂದ್ನವ್ರು ಬಂದಿದ್ದರು, ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ನವ್ರು ಬಂದಿದ್ದರು, ದೊಡ್ಡ ದೊಡ್ಡ ವಕೀಲರು ಬಂದಿದ್ದರು, ಇಮಾಮ್ಗಳು ಬಂದಿದ್ದರು, ಯಾರು ಬಂದಿರಲಿಲ್ಲ ಹೇಳಿ ಎಲ್ಲರನ್ನೂ ಕರೆಸಿ ಮಾತಾಡಿಸಾಯ್ತು. ಅದರಲ್ಲಿ ವಿಷ್ಣು ಶಂಕರ್ ಜೈನ್ ಬಂದ ತಕ್ಷಣ ಇವ್ರಿಗೆ ಅಬ್ಜೆಕ್ಷನ್, ಅವ್ರು ಯಾಕೆ ಬರ್ತಾರೆ ಅಂತ. ಮುಸಲ್ಮಾನ ಲಾಯರ್ ಬಂದು ಮಾತಾಡಿದರೆ, ಶಾಹಿ ಇಮಾಮ್ ಬಂದು ಮಾತಾಡಿದರೆ, ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ನವ್ರು ಬಂದು ಮಾತಾಡಿದ್ರೆ, ಮೌಲ್ವಿ ಮೌಲಾನ ಬಂದು ಹೇಳಿದರೆ ಪರವಾಗಿಲ್ಲ. ವಿಷ್ಣು ಶಂಕರ್ ಜೈನ್ ಕಾನೂನು ಪ್ರಕಾರ ವಕ್ಫ್ ಕಾಯ್ದೆಯ ಬಗ್ಗೆ ತಿದ್ದುಪಡಿಯ ಬಗ್ಗೆ ಇದೇ ಸಭೆಯಲ್ಲಿ ಬಂದು ಮಾತಾಡಿದ ತಕ್ಷಣ ಇವ್ರದ್ದು ಗಲಾಟೆ.
ಕೊನೆಗೆ ಇವ್ರ ಮಾತಿನ ಪ್ರಕಾರ ಮತ್ತೆ ಮುಂದುವರಿಯಲಾಯಿತು. ಮಜ ಬಜೆಟ್ ಅಧಿವೇಶನದಲ್ಲಿ ನಾವು ಮಂಡಿಸ್ತೀವಿ ಅಂತ ಅನುಮತಿಯನ್ನು ಪಡೆದರು ಸಭಾಧ್ಯಕ್ಷರಿಂದ ಜಗದಂಬಿಕಾ ಪಾಲ್ ಅವರು. ಈಗ ಕೊನೆ ಹಂತ ಜನವರಿ ಮೂವತ್ತೊಂದರಿಂದ ಬಜೆಟ್ ಅಧಿವೇಶನ ಶುರು ಆಗುತ್ತೆ. ಏಪ್ರಿಲ್ ಹದಿನಾಲ್ಕರವರೆಗೂ ಇದು ಭಾಳ ಸುದೀರ್ಘವಾದಂಥ ಈ ಬಾರಿಯ ಸೆಷನ್. ಈ ಸಲ ಏನೇನು ಮಾಡ್ತಾರೆ ನೋಡ್ಬೇಕು, ಇವ್ರದ್ದು ಭಾಳ ಗಲಾಟೆ ಇದೆ ಈ ಸಲನೂ. ಆಯಿತಾ? ಆಯಿತು, ಇಪ್ಪತ್ನಾಲ್ಕು ಇಪ್ಪತ್ತೈದು ಸಭೆ ಬಂದರು ಇವರು. ಬಂದು ಮೀರ್ ವಯಸ್ಸನ್ನ ಕರೆಸಲಿಲ್ಲ ನೀವು ಕಾಶ್ಮೀರದವರು, ಅವ್ರು ಬಂದು ಅವ್ರದ್ದು ಸ್ಟೇಕನ್ನು ಹೇಳಬೇಕಾಗಿತ್ತು. ಮೀರ್ ವಯಸ್ಸನ್ನ ಯಾಕೆ ಇವ್ರು ಹೇಳ್ತಾ ಇದ್ದಾರೆ ಅಂದರೆ, ಮೀರ್ ವಯಸ್ಸು ಒಬ್ಬ ಪ್ರತ್ಯೇಕತಾವಾದಿ, ಆತ ಆತ ಪಕ್ಕಾ ಮೂಲಭೂತವಾದಿ. ಆತ ಬಂದ ತಕ್ಷಣ ರೊಳ್ಳಿ ತೆಗಿತಾನಂತೆ, ಇವ್ರು ಗ್ಯಾರಂಟಿ ಖ್ಯಾತೆ ತೆಗಿತಾನಂತೆ. ಆತನ ಕರ್ಸ ಆಯಿತು ಅಂದ್ರೆ ಜಗದಂಬಿಕಾ ಪಾಲ್ ಆಯಿತು, ಅದೊಂದು ಬಾಕಿ ಇದೆ, ಅದನ್ನು ಕರೆಸ್ಕೊಂಡೋಣ ಬಿಡು ಅಂತ ಭಾಳ ಸಮಾಧಾನದಿಂದ ತಾಳ್ಮೆಯಿಂದ ಸಭೆಗಳನ್ನ ನಡೆಸ್ತಾ ಇದ್ದಾರೆ ಜಗದಂಬಿಕಾ ಪಾಲ್. ಅವ್ರಿಗೆ ನಾವು ಖಂಡಿತವಾಗಿಯೂ ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ಆಯಿತು, ಮೀರ್ ವಯಸ್ಸು ಬಂದ ಬಂದು ಇವರು ನಿರೀಕ್ಷೆಯ ಹಾಗೆ, ಯಾವ ಅಸಾದುದ್ದೀನ್ ಓವೈಸಿ ಉಳಿದವರು ಇದ್ದಾರಲ್ಲ ಅವರ ನಿರೀಕ್ಷೆ ಹಾಗೆ ಆತ ಉಲ್ಟಾ ಮಾತಾಡಲೇ ಇಲ್ಲ. ತಂದೇನಿದೆ ತನ್ನ ಸ್ಟೇಕನ್ನು ಹೇಳ್ದ. ಯಾವಾಗ ಈ ರೀತಿ ಆಯಿತೋ ಇವ್ರಿಗೆ ತಡ್ಕೊಳ್ಳಿಕ್ಕೆ ಆಗಲೇ ಇಲ್ಲ. ಅಸಾದುದ್ದೀನ್ ಓವೈಸಿಗೆ, ಆಮೇಲೆ ಕಲ್ಯಾಣ್ ಬ್ಯಾನರ್ಜಿಗೆ. KalyanBanerjee ನಿಮ್ಗೆ ಗೊತ್ತು, ಜಗದೀಪ್ ಧನ್ಕಡ್ ಅವರ ಅಣಕ ಮಾಡಿದ ಮನುಷ್ಯ, ಕಳೆದ ಸಭೆಯಲ್ಲಿ ಗ್ಲಾಸನ್ನು ಒಡೆದಂಥ ಮನುಷ್ಯ, ಟಿ ಎಂ ಸಿ ಅವನು. ಇವರೆಲ್ಲ ಗಲಾಟೆ ಮಾಡಿ ಮೂವತ್ತನೇ ತಾರೀಕುವರೆಗೆ ಮುಂದೆ ಹಾಕಿ ಈಗಲೇ ಯಾಕೆ ಸಭೆ ಮಾಡ್ತೀರಿ? ಅಲ್ಲ, ಮೂವತ್ತನೇ ತಾರೀಕಾದರೂ ಮೀಟಿಂಗ್ ಮಾಡಲೇಬೇಕಲ್ವಾ? ಈಗ ಮೀಟಿಂಗ್ ಮಾಡೋದ್ರಲ್ಲಿ ತಪ್ಪೇನಿದೆ? ಎಲ್ಲರೂ ಬಂದಿದ್ದೀರಿ ಬೇರೆ, ಬಂದಿಲ್ಲ ಅಂದ್ರೆ ಮಾತು ಬೇರೆ. ಆಮೇಲೆ ನಾವು ಮುಂಚೆ ನಿಮ್ಗೆ ಹೇಳಿದ್ವಿ ಈಗ ಮೀಟಿಂಗ್ ಇಟ್ಕೋಬೇಡಿ ಅಂಥೇಳಿ. ಸ್ವಾಮಿ, ಪ್ರತಿಯೊಬ್ಬರನ್ನೂ ಸಭೆಯಲ್ಲಿ ಕೇಳಿ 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 ಸಭೆಯನ್ನು ಕರೆಯೋಕ್ಕಾಗಲ್ಲ. ಇಪ್ಪತ್ತೊಂದು ಲೋಕಸಭೆ, ಹತ್ತು ರಾಜ್ಯಸಭೆಯ ಸದಸ್ಯರಿರುವಾಗ ಎಲ್ಲರ ಸಮಯದ ಅನುಕೂಲತೆಯನ್ನು ನೋಡ್ಕೊಂಡು ಸಭೆ ಮಾಡೋಕ್ಕಾಗಲ್ಲ. ಸಭೆ ಇಂಥ ತಾರೀಕಿಗಿದೆ, ಬನ್ನಿ, ಎಲ್ಲರೂ ಬಂದಿದ್ದೀರಿ. ಬಂದಮೇಲೆ ಈಗ ಆಗ್ಬೇಕಾಗಿದ್ದೇನು? ಕೇವಲ ಇದ್ರ ಬಗ್ಗೆ ರಿವಿಷನ್ ಆಗುತ್ತೆ. ರಿವಿಷನ್ ಆಗಿ ಓಕೆ ಅಂತಂತಂದರೆ, ನೀವು ಬೇಡ ಅಂದರೆ ನಿಮ್ಗೆ ಇದ್ರ ಬಗ್ಗೆ ನಿಮ್ಮ ಡಿಸೆಂಟ್ ಇದ್ದರೆ ಡಿಸೆಂಟ್ ನೋಟ್ ಹಾಕ್ಕೊಡಿ, ನನಗಿದ್ರ ಒಪ್ಪಿಗೆ ಇಲ್ಲ ಅಂತ ಬರ್ದು ಕೊಡಿ, ಲೋಕಸಭೆಯಲ್ಲಿ ಚರ್ಚೆ ಆಗಲಿ. ಅದು ಬಿಟ್ಟು ಸಭೆಯೇ ನಡಿಬಾರ್ದು ಅನ್ನುವಂಥ ರೀತಿಯಲ್ಲಿ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡಿದ ತಕ್ಷಣ ನಿಶಿಕಾಂತ್ ದುಬೆ ಎದ್ದು ನಿಂತು ಹೇಳ್ತಾರೆ, ನೋಡಿ ನಮಗೆ ಮಾತಾಡೋಕ್ಕೆ ಇಲ್ಲಿವರೆಗೂ ಅವಕಾಶನೇ ಕೊಟ್ಟಿಲ್ಲ, ನಾವು ಸುಮ್ಮನೆ ಕೂತಿರ್ತೀವಿ, ಇವ್ರು ಪ್ರತಿ ಬಾರಿ ಗಲಾಟೆ ಮಾಡಿ ಹೋಗ್ತಾರೆ, ಇಲ್ಲಿವರೆಗೂ ಒಂದೇ ಒಂದು ಸಭೆಯನ್ನು ಸರಿಯಾಗಿ ನಡಲಿಕ್ಕೆ ಇವ್ರು ಯಾರೂ ಬಿಟ್ಟಿಲ್ಲ, ಆದ್ದರಿಂದ ಇವ್ರನ್ನೆಲ್ಲ ಒದ್ದು ಹೊರಗಡೆ ಹಾಕಿ ಅಂತ ಹೇಳ್ತಾರೆ. ಆದಷ್ಟು ಸಮಾಧಾನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಜಗದಂಬಿಕಾ ಪಾಲ್. ಯಾವಾಗ ಬಗ್ಗೋದಿಲ್ಲ, ಮಾರ್ಷಲ್ಗೆ ಹಚ್ಚಿ ಎಲ್ಲರನ್ನೂ ಇಪ್ಪತ್ನಾಲ್ಕನೇ ತಾರೀಕಿನ ಒಂದು ಸಭೆಗೆ ಇವ್ರನ್ನೆಲ್ಲ ಅಮಾನತು ಮಾಡಲಾಗತ್ತೆ. ಅಮಾನತು ಮಾಡಿದವ್ರು ಯಾರು ಅಂತ ಹೆಸರು ಹೇಳಿದಾಗ ಇವರ ಧೋರಣೆ ಇರೋದು ಸರಿ ಇದೆ, ಇವ್ರು ಮಾಡಿದ ಸರಿ ಇದೆ ಅಂತ ನಿಮಗೆ ಅನ್ಸುತ್ತೆ. ಮೊದಲನೇದಾಗಿ ಅಸಾದುದ್ದೀನ್ ಓವೈಸಿ, ಎರಡನೇದಾಗಿ KalyanBanerjee, Mohammad Javed, A Raja, Nasir Hussain, Mujibullah, M Abdullah, Arvind Sawant, ಶಿವಸೇನೆಯ ಅರವಿಂದ್ ಸಾವಂತ್ ಆತನೂ ಗಲಾಟೆ ಮಾಡಿದವನು, ನದೀಮುಲ್ ಹಕ್, ಇಮ್ರಾನ್ ಮಸೂದ್, ಇಷ್ಟು ಜನ ಸಭೆ ನಡೆಯಲಾರದ ಹಾಗೆ ತೊಂದರೆ ಕೊಟ್ಟಂಥವ್ರು. ಒಂದು ದಿವಸ ಅವಧಿಗೆ ಅವ್ರನ್ನ ಕಿತ್ತು ಬಿಸಾಕಲಾಯಿತು. ಇಪ್ಪತ್ತೈದು ಇಪ್ಪತ್ತೇಳು ಎರಡು ಸಭೆ, ಇಪ್ಪತ್ನಾಲ್ಕು ಇಪ್ಪತ್ತೈದು ಇತ್ತು. ಒಂದು ದಿವಸ ಈಗ ತಾಪತ್ರ ಆಗಿರೋದ್ರಿಂದ ಇಪ್ಪತ್ತೇಳಕ್ಕೆ ಕೊನೆಯ ಸಭೆ ಮಾಡಲಾಗತ್ತೆ. ಡಿಸೆಂಟ್ ನೋಟ್ ಇದ್ದರೆ ಡಿಸೆಂಟ್ ನೋಟ್ ಹಾಕಿ, ಅದಾದಮೇಲೆ ರಿಪೋರ್ಟ್ ರೆಡಿ ಇದೆ ಅಂತ ಜಗದಂಬಿಕಾ ಪಾಲ್ ಅವರು ಮೊನ್ನೆ ಒಂದು ಪತ್ರಿಕಾ ಸಂದರ್ಶನದಲ್ಲಿ ಹೇಳಿದರು. ನಮ್ಮ ಕಡೆಯಿಂದ ಎಲ್ಲ ಸಿದ್ಧಪಡಿಸಿದ್ದೀವಿ, ನಾವೀಗ ಅದನ್ನ ಓಂ ಪ್ರಕಾಶ್ ಬಿರ್ಲಾ ಅವ್ರು ಕೊಡ್ತೀವಿ ಅಂತ. ಒಂದು ವಿಷಯವನ್ನು ನೆನ್ಪಿಟ್ಕೋಬೇಕೇನಪ್ಪ ಅಂತಂದರೆ, ಈ ಒಂದು ಬಿಲ್ ಪಾಸ್ ಆಗೋದ್ರಿಂದ ಈ ದೇಶದ ಆರ್ಥಿಕತೆ ಮೇಲೆ ಭಾಳ ದೊಡ್ಡದಾದಂಥ ಪರಿಣಾಮ ಬೀರುತ್ತೆ. ಯಾರಿಗೂ ಇದು ಅರ್ಥನೇ ಆಗ್ತಾ ಇಲ್ಲ. ಇದು ಮುಸಲ್ಮಾನರದು ಅನ್ನೋ ಕಾರಣಕ್ಕಲ್ಲ, ಇದು ಮುಸಲ್ಮಾನರು ಅಕ್ರಮವಾಗಿ ತೊಗೊಂಡಿದ್ದಾರೆ ಅಂತ ದ್ವೇಷ ಸಾಧನೆ ಅಂತ ನಾ ಹೇಳಲ್ಲ. ಯಾವುದೇ ಒಂದು ಬೋರ್ಡು, ಮುಸ್ಲಿಂ ಅನ್ನೋದು ಬಿಟ್ಬಿಡಿ, ಅಲ್ಲಿ ವಕ್ಫ್ ಅನ್ನೋದು ಬಿಟ್ಬಿಡಿ, ಯಾವುದೇ ಬೋರ್ಡು ಈ ದೇಶದ ಮೂರನೇ ಅತಿ ದೊಡ್ಡ ಲ್ಯಾಂಡ್ ಬ್ಯಾಂಕನ್ನು ಇಟ್ಕೊಂಡಿದೆ, ಅದು ಅಕ್ರಮವಾಗಿ ಅಂದರೆ ದೇಶದ ಉದ್ಧಾರ ಹೆಂಗಾಗ್ಲಿಕ್ಕೆ ಸಾಧ್ಯ? ಯಾವಾಗಲೂ ಭೂಮಿ ಎಕ್ಸ್ಟ್ರಾ ವಿಸ್ತಾರ ಜಾಸ್ತಿ ಆಗ್ತಾ ಹೋಗಲ್ಲ, ಎಷ್ಟಿರೋದು ಅಷ್ಟೇ ಇರುತ್ತೆ, ಮೌಲ್ಯ ಜಾಸ್ತಿ ಆಗ್ಬೋದು, ಆದರೆ ಜಮೀನಿನ ಅಳತೆ ಮಾತ್ರ ಅಷ್ಟೇ ಇರುತ್ತೆ. ಅದರಲ್ಲಿ ಶಾಲೆಗಳಾಗಬೇಕು, ಆಸ್ಪತ್ರೆಗಳಾಗಬೇಕು, ರಸ್ತೆಗಳಾಗಬೇಕು, ಕೃಷಿ ಆಗಬೇಕು, ಇಂಡಸ್ಟ್ರಿಗಳಾಗಬೇಕು, ಎಲ್ಲವೂ ಆಗಬೇಕು. ನೀವು ಪ್ರಮುಖವಾದಂಥ ಜಾಗಗಳನ್ನ ತೆಗೆದುಕೊಂಡು ಹೋಗಿ ಅಕ್ರಮವಾಗಿ ಇಟ್ಕೊಂಡ್ಬಿಟ್ರೆ ಈ ದೇಶದ ವ್ಯವಸ್ಥೆ ಹೇಗೆ ನಡಿಬೇಕು ನೋಡಿ. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ನಿರಂತರವಾಗಿ ನೀವು ಯಾವ ಬೇಕೋ ಆಸ್ತಿ ಇಟ್ಕೊಳ್ಳಿ ಅಂತ ಕಾಂಗ್ರೆಸ್ ಹೇಳ್ತಾ ಬಂದ್ಬಿಡ್ತೀವಿ. ನಿಮ್ಗೆ ಯಾವ್ದು ಬೇಕೋ ಅದು ನಿಮ್ಮ ಆಸ್ತಿ ಅಂತ ವಕ್ಫ್ಗೆ. ಅಷ್ಟೇ ಅಲ್ಲ, ಎರಡು ಸಾವಿರದ ಹದಿನಾಲ್ಕನೇ ಚುನಾವಣೆಗಿಂತ ಸ್ವಲ್ಪ ಮುಂಚೆ ರಾತ್ರೋರಾತ್ರಿ ಒಂದು ನೂರ ಇಪ್ಪತ್ತ್ಮೂರು ದಿಲ್ಲಿಯ ಪ್ರತಿಷ್ಠಿತ ಆಸ್ತಿಗಳನ್ನು ವಕ್ಫ್ ಬೋರ್ಡಿಗೆ ಹಸ್ತಾಂತರ ಮಾಡ್ತಾರೆ ಮನಮೋಹನ್ ಸಿಂಗು, ಸೋನಿಯಾ ಗಾಂಧಿ. ಅಂದರೆ ಉದ್ದೇಶಪೂರ್ವಕವಾಗಿ, ದುರುದ್ದೇಶಪೂರ್ವಕವಾಗಿ ಒಂದು ವರ್ಗವನ್ನು ತುಷ್ಟೀಕರಿಸಲಿಕ್ಕಾಗಿ ಇಡೀ ದೇಶವನ್ನೇ ಒತ್ತೆ ಇಟ್ಬಿಟ್ರೆ ಹೆಂಗೆ? ಇದನ್ನು ಮಾಡೋ ಮೂಲಕ ದೇಶದ ಅಭಿವೃದ್ಧಿಗೆ ಇದು ಒಂದು ಪೂರಕ ಆಗತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕೇ ವಿನಃ ಯಾವುದೋ ಒಂದು ವರ್ಗವನ್ನು ದ್ವೇಷಿಸೋದಾಗಲಿ ಇನ್ನೊಂದು ವರ್ಗಕ್ಕೆ ಖುಷಿ ಪಡಿಸೋದಾಗಲಿ ಆಗೋದಿಲ್ಲ. ಇದು ಇದನ್ನು ಯಾರು ಅರ್ಥ ಮಾಡ್ಕೋತಾ ಇಲ್ಲ. ಮತ್ತು ವಕ್ಫ್ ಕಾಯ್ದೆ ತಿದ್ದುಪಡಿ ಅಂದ್ರೆ ಏನು ಅಂತ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಭಾಳಷ್ಟು ಜನ ಹೇಳ್ತಾರೆ ವಕ್ಫ್ ಬೋರ್ಡ್ನ ರದ್ದು ಮಾಡಿಬಿಡಿ ಅಂತ. ಅಲ್ರಿ, ಬೋರ್ಡನ್ನು ನೀವು ರದ್ದು ಮಾಡ್ಬೋದು, ಅಕ್ರಮವಾಗಿ ಇಟ್ಕೊಂಡ್ರೆ ಆಸ್ತಿ ಏನು ಮಾಡ್ತೀರಿ? ವಕ್ಫ್ ಬೋರ್ಡ್ ರದ್ದು ಮಾಡೋದ್ರಿಂದ ಆಸ್ತಿಯ ಮೇಲಿರುವಂಥ ಹಕ್ಕು ಹೊರಟೋಗೋದಿಲ್ಲ. ಯಾವುದೋ ಮಸೀದಿ ಹೆಸರಲ್ಲಿ, ದರ್ಗಾ ಹೆಸರಲ್ಲಿ ಇರೋದು ಆ ಹಕ್ಕು ಹೊರಟೋಗೋದಿಲ್ಲ. ಮೊನ್ನೆ ಯೋಗಿ ಆದಿತ್ಯನಾಥ್ ಭಾಳ ಚೆನ್ನಾಗಿ ಹೇಳಿದರು, ಇದೊಂದು ಮಾಫಿಯಾ ಬೋರ್ಡು ಅಂತ. ಇಡೀ ದೇಶದಲ್ಲಿ ಅತಿ ಹೆಚ್ಚು ಅಕ್ರಮವಾಗಿ ಎಲ್ಲಾದರೂ ವಕ್ಫ್ ಆಸ್ತಿನ ಇಟ್ಕೊಂಡಿದ್ರೆ ಅದು ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶದಲ್ಲಿ ಬಡಾ ಇಮಾಮ್ ಬಾಡಾ, ಛೋಟಾ ಇಮಾಮ್ ಬಾಡಾ ಅಂತಿದ್ದಾವೆ. ವಕ್ಫ್ ತನ್ನ ಹೆಸರಲ್ಲಿ ಬರ್ಕೊಂಡಿದೆ. ಅದೆರಡು ವಕ್ಫ್ ಆಸ್ತಿ ಅಲ್ವೇ ಅಲ್ಲ. ಜನ ನೋಡ್ಲಿಕ್ಕೆ ಹೋಗ್ತಾರೆ ಬಡಾ ಇಮಾಮ್ ಬಾಡ, ಬಡಾ ಇಮಾಮ್ ಬಾಡ ಅಂತ. ಇನ್ನೊಂದು ಅಯೋಧ್ಯೆಯಲ್ಲಿ ಬಹು ಬೇಗ ಮಕ್ಬರ ಅಂತಿದೆ, ದೊಡ್ಡದಾದಂಥ ಇಮಾರತು, ವಕ್ಫ್ದ ಅಲ್ವೇ ಅಲ್ಲ, ವಕ್ಫ್ ತಾವು ಇಟ್ಕೊ ಅದನ್ನು ಇಟ್ಕೊಂಡ್ಬಿಟ್ಟಿದ್ದಾರೆ. ಈ ರೀತಿ ಸಾವಿರಾರು ಆಸ್ತಿಗಳು, ಆಮೇಲೆ ಹೊಲಗಳು, ಜಮೀನುಗಳು, ಗದ್ದೆಗಳು, ತೋಟಗಳು, ನ್ಯಾಯಾಲಯಗಳು, ರಾಷ್ಟ್ರಪತಿ ಭವನ, ಯಾವ್ದು ಕೇಳ್ತೀರ ಹೇಳ್ರಿ, ಎಲ್ಲ ಇವರ ಹೆಸರಲ್ಲಿ ಇದ್ದಾವೆ. ಇದಕ್ಕೊಂದು ಸರಿಯಾದಂಥ ಡೈರೆಕ್ಷನ್ ಕೊಡದೆ ಹೋದರೆ, ಅಕ್ರಮವಾಗಿದ್ದದ್ದನ್ನು ವಾಪಸ್ ತಗೊಂಡು ಅದಕ್ಕೆ ಮಾಡಬಹುದಾದಂಥ ಸರ್ಜರಿಯನ್ನು ಮಾಡದೆ ಹೋದರೆ, ವಕ್ಫ್ ಬೋರ್ಡ್ನ ರದ್ದು ಮಾಡಿಬಿಟ್ರೆ ಇದು ಯಥಾಸ್ಥಿತಿ ಉಳ್ಕೊಳ್ಳುತ್ತೆ, ಬೋರ್ಡ್ ಮಾತ್ರ ಹೊರಟೋಗುತ್ತೆ. ಆದ್ದರಿಂದ ವಕ್ಫ್ ಬೋರ್ಡ್ ಇರಬೇಕು. ಯಾಕೆ? ನಜರ್ನಲ್ಲಿರಬೇಕು, ಯಾವ ಆಸ್ತಿ ಯಾರ ಹತ್ರ ಇದೆ ಅಂತ, ಬಳಕೆ ಯಾವುದಕ್ಕೋಸ್ಕರ ಆಗ್ತಾ ಇದೆ ಅನ್ನೋದು ಗೊತ್ತಾಗಬೇಕು. ಅದಕ್ಕಾಗಬೇಕಾದಂಥ ಈ ಕಾಯಕಲ್ಪ ಆಗಬೇಕಾದಂಥ ಅಗತ್ಯತೆ ಇದೆ. NarendraModi ಯಾವತ್ತು ಅವರ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಭಾಳ ನೀಟಾಗಿರ್ತದೆ. ಯಾವುದನ್ನು ಯಾವ ನನಗೆ ಯಾರೋ ಮೊನ್ನೆ ಒಂದು ಕಮೆಂಟ್ ಮಾಡಿದರು, ಯಾವಾಗ ಸರ್ಕಾರ ಬಹುಮತದಲ್ಲಿತ್ತು ಆವಾಗ ಮಾಡಲಿಲ್ಲ, ಈಗ ಮಾಡೋಕ್ಕೆ ಬಂದ್ಬಿಟ್ಟಿದ್ದಾರೆ ಅಂತ. ಅಂದರೆ ಎಷ್ಟು ಹಗುರವಾಗಿ ಮಾತಾಡೋದು ನೋಡ್ರಿ. ಆವಾಗ ಎರಡೆರಡು ಸಲ ಇವ್ರು ಬಹುಮತ ಇತ್ತು, ಆವಾಗ ವಕ್ಫ್ ಬೋರ್ಡ್ನ ಈ ರೀತಿ ಅಮೆಂಡ್ಮೆಂಟ್ ಮಾಡಲಿಲ್ಲ ಆ್ಯಕ್ಟ್ನ, ಈಗ ಬಂದ್ಬಿಟ್ಟಿದ್ದಾರೆ ಅಂತ. ಸ್ವಾಮಿ, ಯಾವ ಸಂದರ್ಭದಲ್ಲಿ ಯಾವುದನ್ನು ಮಾಡಬೇಕು? ಈಗ ನೋಡಿ, ಅಸಾದುದ್ದೀನ್ ಓವೈಸಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ. ಏನಂತ, ನೀವೇನಾದರೂ ಇದನ್ನು ಪಾರ್ಲಿಮೆಂಟಲ್ಲಿ ಇಟ್ಟದ್ದೇ ಆತಂದರೆ ನಾವು C A A N R C ಸಂದರ್ಭದಲ್ಲಿ ಹೇಗೆ ಇಡೀ ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಿದ್ವಿ, ಬೀದಿಗಿಳಿದು ಮುಸಲ್ಮಾನರು, ಅದೇ ರೀತಿ ಮತ್ತೆ ಬೀದಿಗಿಳಿತೀವಿ ಅಂತ ಧಮಕಿ ಕೊಟ್ಟಿದ್ದಾನೆ. ನರೇಂದ್ರ ಮೋದಿಗೆ ಇದೆಲ್ಲ ಗೊತ್ತಿರೋದಿಲ್ವಾ? ಇವ್ರು ಬೀದಿಗಿಳಿದ್ರೆ ಈ ಸಲ ಏನು ಮಾಡಬೇಕು ಅಂತ ಮುಂಚೆ ಆಲೋಚನೆಯನ್ನು ಮಾಡಿ ಮುಂಜಾಗರ್ ಮುಂಜಾಗರೂಕತಾ ಕ್ರಮವನ್ನು ಕೈಗೊಂಡೇ ಈ ಸಲ ಸೆಷನ್ನಲ್ಲಿ ಇಡಬೇಕು ಅಂತ ತೀರ್ಮಾನ ಆಗಿದೆ. ಈ ಸಲ ಪಾಸ್ ಆಗತ್ತೆ ಅಂತ ನೂರಕ್ಕೆ ನೂರು ನನ್ನ ಗ್ಯಾರಂಟಿ ಇದೆ. ನಾವು ಈ ಅಂಥ ಒಂದು ಸದಿಚ್ಛೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಮಹಾಕುಂಭದ ಯಾತ್ರೆಯಲ್ಲಿದ್ದೀನಿ. ಅಲೌಕಿಕವಾದ ಬದುಕಿಗೋಸ್ಕರ ಒಂದಷ್ಟು ಸಮಯ ಜೊತೆಗೆ ತಮ್ಮ ಜೊತೆ ಹಂಚಿಕೊಳ್ಳಬೇಕು ಅನ್ನುವಂಥ ಸಂಕಲ್ಪ, ದೃಢ ಸಂಕಲ್ಪ ನಂದು. ಅದಕ್ಕೋಸ್ಕರ ಸ್ವಲ್ಪ ಸಮಯದಲ್ಲಿ ಏರ್ಪೇರಾಗ್ಬೋದು ಸಂಚಿಕೆಗಳು ಬರಲಿಕ್ಕೆ. ಹೆಚ್ಚು ಸಂಚಿಕೆಗಳನ್ನು ಕೊಡಬೇಕು ಅಂತ ಭಾಳ ಆಸೆ ಇದೆ. ನೋಡೋಣ, ಗಂಗಾ ಮಾತೆ ಯಾವ ಅನುಗ್ರಹವನ್ನು ಮಾಡ್ತಾಳೆ ಅಲ್ಲಿ ನೋಡ್ಕೊಂಡ ಮೇಲೆ ಹೇಳ್ತೀನಿ. ಏರ್ಪೇರಾದರೆ ದಯವಿಟ್ಟು ಕ್ಷಮಿಸಿ. ರ ಫೇಸ್ಬುಕ್ನಲ್ಲಿ Ravindra Joshi ಅನ್ನುವಂಥ ಅಕೌಂಟ್ನಲ್ಲಿ ವಿಡಿಯೋಗಳು ಬರೋದು ಕಡಿಮೆ. Ravindra Joshi creations ಅಂತ ಇನ್ನೊಂದು ಅಕೌಂಟ್ ಇದೆ, ಅಲ್ಲಿ ಬರ್ತವೆ. ರಿಸ್ಟ್ರಿಕ್ಟ್ ಮಾಡಿದ್ದಾರೆ, ಏನೂ ಮಾಡಲಿಕ್ಕಾಗಲ್ಲ. ಹೀಗಾಗಿ ನಾವು ಎರಡೆರಡು ಅಕೌಂಟ್ ಭಾಳಷ್ಟು ಜನ ಕೇಳ್ತಾರೆ, ಎರಡು ಮೂರು ಅಕೌಂಟ್ ಭಾಳ ಕನ್ಫ್ಯೂಸ್ ಮಾಡ್ತಾರೆ, ಗೊಂದಲ ಆಗತ್ತೆ ನಮಗೆ ಅಂತ. ನನಗೆ ಅರ್ಥ ಆಗತ್ತೆ, ನಿಮ್ಮ ಕ ನಿಮ್ಮ ಕಳಕಳಿ ನನಗೆ ಅರ್ಥ ಆಗತ್ತೆ. ಆದರೆ ನಾವು ಆ ರೀತಿ ವ್ಯವಸ್ಥೆಯನ್ನು ಮಾಡ್ಕೊಳ್ಳದೆ ಹೋದರೆ ನಮ್ಮ ವಾಹಿನಿಯನ್ನೇ ನಿಲ್ಲಿಸಬೇಕಾದಂಥ ಸ್ಥಿತಿ ಬರುತ್ತೆ. ಹೇಗನ್ನಿಸ್ತು ಸಂಚಿಕೆ ದಯವಿಟ್ಟು ತಿಳಿಸಿ. ಭಾಳಷ್ಟು ಜನರಿಗೆ ಶೇರ್ ಮಾಡೋದನ್ನು ಮಾತ್ರ ದಯವಿಟ್ಟು ಮರಿಬೇಡಿ, ಲೈಕ್ ಮಾಡಿ. ನಮಸ್ಕಾರ.